Hello everyone, welcome back to my channel. Thank you for those who have subscribed my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡೈಲಿ ಸ್ಪೋಕನ್ ಶಾರ್ಟ್ ಸೆಂಟೆನ್ಸಸ್ಗಳನ್ನು ನೋಡೋಣ. ಈ ಸೆಂಟೆನ್ಸ್ಗಳನ್ನು ನಾವು ಕಾಮನ್ ಆಗಿ ಮನೆಯಲ್ಲಿ ಬಳಸುವ ವಾಕ್ಯಗಳಾಗಿರುತ್ತವೆ. ಮೊದಲಿಗೆ ನಿನಗೆ ಗೊತ್ತೇ ಅಂದರೆ you know what. ನಿನಗೆ ಗೊತ್ತೇ ಅಂದರೆ you know what. ಇಲ್ಲವೇ ಇಲ್ಲ ಅಂದರೆ not at all. ಇಲ್ಲವೇ ಇಲ್ಲ ಅಂದರೆ not at all. ಒಂದಾನೊಂದು ಕಾಲದಲ್ಲಿ ಅಂದರೆ ಒನ್ಸ್ ಅಪಾನ್ ಎ ಟೈಮ್. ಒಂದಾನೊಂದು ಕಾಲದಲ್ಲಿ ಅಂದರೆ ಒನ್ಸ್ ಅಪಾನ್ ಎ ಟೈಮ್. ಪ್ರತಿದಿನ ಹೊಸದನ್ನು ಕಲಿಯಿರಿ ಅಂದರೆ learn something new every day. ಪ್ರತಿದಿನ ಹೊಸದನ್ನು ಕಲಿಯಿರಿ ಅಂದರೆ learn something new every day. ನಾನು ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆ ಅಂದರೆ I will try my best. ನಾನು ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆ ಅಂದರೆ I will try my best. ಇದು ಬಹಳ ತಡವಾಯಿತು ಅಂದರೆ it's too late. ಇದು ಬಹಳ ತಡವಾಯಿತು ಅಂದರೆ it's too late. ಕೇವಲ ಒಂದು ನಿಮಿಷ ಅಂದರೆ just a minute. ಕೇವಲ ಒಂದು ನಿಮಿಷ ಅಂದರೆ just a minute. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂದರೆ don't waste your time. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂದರೆ don't waste your time. ಅವರು ನಿಧನರಾದರು ಅಂದರೆ he died. ಅವರು ನಿಧನರಾದರು ಅಂದರೆ he died. ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ ಅಂದರೆ I am proud of you. ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ ಅಂದರೆ I am proud of you. ಹೀಗೆ ಮುಂದುವರಿಸು ಅಂದರೆ keep it up. ಹೀಗೆ ಮುಂದುವರಿಸು ಅಂದರೆ keep it up. ಇನ್ನೊಮ್ಮೆ ಹೇಳಿ ಅಂದರೆ say it again. ಇನ್ನೊಮ್ಮೆ ಹೇಳಿ ಅಂದರೆ say it again. ನಾನು ಮಲಗಲು ಬಯಸುತ್ತೇನೆ ಅಂದರೆ I want to sleep. ನಾನು ಮಲಗಲು ಬಯಸುತ್ತೇನೆ ಅಂದರೆ I want to sleep. ನಮ್ಮ ಜೊತೆ ಬಾ ಅಂದರೆ come with us. ನಮ್ಮ ಜೊತೆ ಬಾ ಅಂದರೆ come with us. ದೇವರನ್ನು ಪ್ರಾರ್ಥಿಸು ಅಂದರೆ pray to God. ದೇವರನ್ನು ಪ್ರಾರ್ಥಿಸು ಅಂದರೆ pray to God. ನೀವು ಏನು ಹೇಳುತ್ತೀರಾ ಅಂದರೆ what do you say. ನೀವು ಏನು ಹೇಳುತ್ತೀರಾ ಅಂದರೆ what do you say.
ನಿಮ್ಮ ಅಭಿಪ್ರಾಯ ಏನು ಅಂದರೆ What is your opinion? ನಿಮ್ಮ ಅಭಿಪ್ರಾಯ ಏನು ಅಂದರೆ What is your opinion? ಅಸಂಬದ್ಧವಾಗಿ ಮಾತನಾಡಬೇಡಿ ಅಂದರೆ Don't talk nonsense. ಅಸಂಬದ್ಧವಾಗಿ ಮಾತನಾಡಬೇಡಿ ಅಂದರೆ Don't talk nonsense. ಅದು ಹಾಗಲ್ಲ ಅಂದರೆ It's not like that. ಅದು ಹಾಗಲ್ಲ ಅಂದರೆ It's not like that. ಕಂಪ್ಯೂಟರನ್ನು ಆಫ್ ಮಾಡಿ ಅಂದರೆ Turn off the computer. ಕಂಪ್ಯೂಟರನ್ನು ಆಫ್ ಮಾಡಿ ಅಂದರೆ Turn off the computer. ನಾನು ನಿಮ್ಮ ಮುಖವನ್ನು ಓದಬಲ್ಲೆ ಅಂದರೆ I can read your face. ನಾನು ನಿಮ್ಮ ಮುಖವನ್ನು ಓದಬಲ್ಲೆ ಅಂದರೆ I can read your face. ನನಗೆ ಒಂದು ಅವಕಾಶ ನೀಡಿ ಅಂದರೆ Give me a chance. ನನಗೆ ಒಂದು ಅವಕಾಶ ನೀಡಿ ಅಂದರೆ Give me a chance. ನನಗೆ ಖಚಿತವಿಲ್ಲ ಅಂದರೆ I am not sure. ನನಗೆ ಖಚಿತವಿಲ್ಲ ಅಂದರೆ I am not sure. ನಾನು ನಿಮ್ಮನ್ನು ಮರಳಿ ಕರೆಯುತ್ತೇನೆ ಅಂದರೆ I will call you back. ನಾನು ನಿಮ್ಮನ್ನು ಮರಳಿ ಕರೆಯುತ್ತೇನೆ ಅಂದರೆ I will call you back. ಹೊರಗೆ ಹೋಗಬೇಡ ಅಂದರೆ Don't go outside. ಹೊರಗೆ ಹೋಗಬೇಡ ಅಂದರೆ Don't go outside. ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅಂದರೆ You did a good job. ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ ಅಂದರೆ You did a good job. ಅದನ್ನು ಮುರಿಯಬೇಡಿ ಅಂದರೆ Don't break it. ಅದನ್ನು ಮುರಿಯಬೇಡಿ ಅಂದರೆ Don't break it. ಸಮಯಕ್ಕೆ ಸರಿಯಾಗಿ ಬನ್ನಿ ಅಂದರೆ Come on time. ಸಮಯಕ್ಕೆ ಸರಿಯಾಗಿ ಬನ್ನಿ ಅಂದರೆ Come on time. ನಿನ್ನ ಬಳಿ ಕಾರ್ ಇದೆಯಾ ಅಂದರೆ Do you have a car? ನಿನ್ನ ಬಳಿ ಕಾರ್ ಇದೆಯಾ ಅಂದರೆ Do you have a car? ನಾನು ನನ್ನನ್ನು ನಂಬುತ್ತೇನೆ ಅಂದರೆ I believe in myself. ನಾನು ನನ್ನನ್ನು ನಂಬುತ್ತೇನೆ ಅಂದರೆ I believe in myself. ಜಾಸ್ತಿ ಮಾತನಾಡಬೇಡ ಅಂದರೆ Don't talk too much. ಜಾಸ್ತಿ ಮಾತನಾಡಬೇಡ ಅಂದರೆ Don't talk too much. Thanks for watching my channel. Please do subscribe.